ಸೊ ನಮಸ್ಕಾರ gamers, welcome back to another video. ಇವತ್ತಿನ ವಿಡಿಯೋ ಏನು ಮಸ್ತ್ ಆಗತ್ತೈತಪ್ಪ, ಯಾಕಂದ್ರೆ ನಾ ಇವತ್ತು ಏನು ಚಾಲೆಂಜ್ ಮಾಡತ್ತೇನೆ ಅಂದ್ರೆ MP40 challenge ಮಾಡತ್ತೇನೆ. ಅದಕ್ಕೆ ಈಗ ನಾ ಪೀಕ್ನಾಗ ಇಳ್ದೇನೆ, ಬಟ್ MP40 ಸಿಗಾತಿಲ್ಲ ನನಗೆ. ಫಸ್ಟ್ MP40 ಹುಡುಕುನ. ಭಾಳಷ್ಟು ಜನ ಏನಂದಾರ, MP40ಲೇನ ಕಿಲ್ಲ ಆಗ್ಬೇಕಂದಾರ. ನೋಡು ಬರ್ರಿ, ಆದಷ್ಟು ಟ್ರೈ ಮಾಡೋದು MP40 ಸಿಗಾಕ ಟ್ರೈ ಮಾಡೋಣ. ಫಸ್ಟ್ MP40 ನೋಡೋಣ. ಅಲ್ಲಿ ತನಕ ನೀವು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪಟ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಬರ್ರಿ. ಬರ್ರಿ ಎಂಜಾಯ್ ಮಾಡ್ರಿ ಗೈಸ್. ಓ MP40 ಸಿಕ್ತು, OP, let's go. ಇಲ್ಲಿ ನಮ್ಗೆ ಒಂದು MP40 ಸಿಕ್ಕೈತ್ರಿ, ಭಾರಿ ಖತರ್ನಾಕ್ ಆಕೈತ್ರಿ. ಈಗ ನಾ ಮ್ಯಾಲೆ ಹೋಗ್ತೇನೆ ರೀ ಗೈಸ್, ಯಾಕಂದ್ರೆ MP40 ಸಿಗಾತಿಲ್ಲ ಅಂತ ನಾ ಇಲ್ಲಿ ಕೆಳಗೆ ಬಂದೆ ಬೇಕು ಬೇಕಂತ. ಸ್ವಲ್ಪ ನೆಟ್ಟು ಮುಕ್ಕಳಿ ಮುಕ್ಕಳ್ಯಾಗ ಕಡ್ಯಾತಾವ ನೆಟ್ಟಿಗೆ, ಅದನ್ನು ಸ್ವಲ್ಪ ಫಿಕ್ಸ್ ಮಾಡ್ಬೇಕು. ನೀವು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ ಗೈಸ್, ಮ್ಯಾಲೆ ಹೋಗ್ಬರ್ರಿ ಗೈಸ್. ಸೊ ಒಳಗಂತೂ ಬಂದೇನ್ರಿ ಗೈಸ್, ಆದ್ರೆ ಇಲ್ಲಿ ಒಬ್ಬ ಎನಿಮಿ ಅದಾನ್ರಿ. ಭಾಳ್ಯಾನ್ಕ ನನಗೆ ಭಾಳ ಡ್ಯಾಮೇಜ್ ಕೊಡ್ತಾನ್ರಿ, ಭಾಳ ನನಗೆ ಇಲ್ಲಿ ಭಾಳ ಮುಕ್ಕಳಿ ಹರಿಯಂಗೆ ಹೊಳವಾರ್ರಿ ಗೈಸ್. ಈಗ ಇಲ್ಲಿ ಭಾಳ ಜನ ಅಯ್ಯೋ ಯಪ್ಪ ನಾನು ನೋಡಂಗಿಲ್ಲ ನೋ ಮಾರ, ನನ್ನ ಮಕ್ಕಳ ಮೇಲೆ ಹಾಕ್ತಲು. ಏ ಕಕ್ಕ OP, let's go guys. ಇಲ್ಲಿ OP head shot ನ ಫಸ್ಟ್ ಕಿಲ್, ಅದು MP40ಲಿ. ಇದ ಮಾತಿಗೆ ಲೈಕ್ ಆಗಲಿ. OP head shot ಬಿತ್ರ ಅವಂಗ ಖತರ್ನಾಕ್ ಮುಕ್ಕಳೆ ಹರಿಯಂಗೆ ಹೆಡ್ ಶಾಟ್ ಬಿತ್ರ ಅವಂಗೆ. ಏನೋ ಹೇಳ್ರಿ ನೀವು. ಬರ್ರಿ ಗೈಸ್, ಬರ್ರಿ ಬರ್ರಿ. ಇಲ್ಲಿ ಡಬಲ್ ಬ್ಯಾರಲ್ ತೊಗೊಂಡಿನಿ, ಯಾಕಂದ್ರೆ ನಮಗೆ ಚೇಂಜ್ ಬೇಕ್ರಿ. ಆದ್ರೆ MP40 ಏನೋ ಕಿಲ್ ಮಾಡ್ತೇನೆ, ಟೆನ್ಷನ್ ತೊಗೊಬೇಡ್ರಿ ಗೈಸ್. ಈಗ ಮತ್ತೆ ಎನಿಮಿ ಎಲ್ಲದಾರ ನೋಡ್ಕೊಂಬರು ಬರ್ರಿ. ಇದೇನ್ರಿ ಇದು ಮುಕ್ಕಳ ಹರಿಯಂಗೆ ಎನಿಮಿ ಇಳಿದಿದ್ರ ಒಬ್ರು ಎನಿಮಿ ಕಾಣ್ರು ಮಾರ್ರೆ. ನೀವು ಒಂದಕ್ಕೆ ಅಯ್ಯವ್ವ ಯಪ್ಪ ಮುಂದೆ ಬಂದಿ. ಓ ಯಪ್ಪ, ಯಾವ ಊರು ಕಾಕ ನಿಂದ? ಹಾ ಏ ನಾ ಬಂದೆ ನೋ ಕಾಕ. ಏ ಯಾರಿಗೆ ಹೊಡ್ಯಾತಿಲಿ ಬಾಡ್ಯಾನಿಕೆ? ಏ ಮ್ಯಾಲಿತ್ರ ಈಗ ಕೆಳಗಿಳಿದೆ ನೀ. ಲೂಟ್ ಹೊಡ್ಯಾಕ ಹೊಟ್ಟಿಗೆ ಅನ್ನ ತಿಂತೇನೆ ಸಗಣಿ ತಿಂತಿರ್ಲಿ. ಇನ್ನೊಂದು MP40 MP40 ಐತನ ಇವನ್ ಕಡೆ. ಎರಡು ಲಾಂಗ್ ರೇಂಜ್ ಇದ್ದು ಬಿಡ, ಅದು ಬೇರೆ ಮಾತ. ಬರ್ರಿ ಗೈಸ್, ಇಲ್ಲಿ ನಮ್ದು ಸೆಕೆಂಡ್ ಕಿಲ್ OP ಆಗೈತಿ. ಇಲ್ಲಿ ಒಬ್ಬೊಬ್ರು ಸಿಗಾತಾರ. ಯವ್ವಾ ಇವ್ ಯಾರು ಮಾರ, ಇನ್ನೂ ತನಕ ಮ್ಯಾಲ ಹತ್ತು ಕುಂತಿಯಲ್ಲು ಜೋಕ್ ಮಾರ. ಯಾವ ಊರಪ್ಪ ನಿಂದ? ಏನಲ್ಲೇ ಏ ಬಾಡ್ಯಾನಿಕೆ ಯಾವ ಊರು? ತಡಿ ತಡಿ ತಡಿ, ಒಲಾ ಇಷ್ಕಿ ಮಾಕ ಏನೇನು ಹೋಗ್ಯಾತಿ ಓ ಮಾರ ಇಷ್ಕಿ ಮಾಗ ತಡಿಲಿ. ಏ ನೀವು ಹೊಟ್ಟಿಗೆ ಅನ್ನ ತಿಂತೀನಿ ಸಗಣಿ ತಿಂತಿಲಿ. ಇಲ್ಲಿ ಯಾರೋ ಎನಿಮಿ ಬಂದ ನೀನು ಮತ್ತೆ ಹೆಟ್ಟಿ ಗಿಟಾರ್ ನೋಡಂಗೆ ಒಕ್ಕೊಂಡ ಏನೋ ಅಂತಾರಲ್ಲ ಅದು. ಬರ್ರಿ ಗೈಸ್, ಇಲ್ಲಿ ಅಲ್ಲಿಂತ್ರ ಈ ಕಡೆ ಬಂದೆ, ಬಟ್ ಎನಿಮಿ ಓ ಮೈ ಗಾಡ್, ಇವ್ ನನಗೆ ಹೆಂಗ್ ನೋಡ್ಯಾನು ಬಾಡ್ಯಾನ್ಕ. ಏ ಏ ಹ್ಯಾಕರ್ ಗೀಕರ್ದೇನು ಯಪ್ಪ, ಕವರ್ನಾಗಿದ್ದಾಗ ಹೊಡ್ಯಾತಿಲ್ಲು. ಏ ಕಾಕ ಯಾಕ ಮೈಯಾಗ ಹುಷಾರೈತಿಲ್ಲು? ಏ ಕೇಳ್ಕೊಂಡ್ ಬಂದಿ ಇಲ್ಲ? ಓ ಬಾಡ್ಯಾನ್ ಮಗನ, ಚಡ್ಡಿ ಗಿಡ್ಡಿ ಹರಿಬೇಕೇನು ನಿಂದ? ಅವನು ನಾ ಕವರ್ನಾಗದೆ ನೀ ಡ್ಯಾಮೇಜ್ ಕೊಡತಾನ. ಐತಿಲ್ಲದ. ಓಹೋ ಇವಂದು ಒಂದು ಪ್ಲ್ಯಾನ್ ನೋಡ್ರಿ ಗೈಸಿಗೆ, ಹೆಂಗ್ ಹೊಡಿತೇನೆ ನೋಡ ಇವಂಗ. ಇವ್ ಸ್ಲೋಲಿ ಏನು ಮಚ್ಕಿರಿ ಮಾಡತ್ತ ನೀವ? ಓಹೋ ಬಾರು ಬಾರು ರಣಧೀರ, ನನ್ಗೆ ಗೊತ್ತಿತ್ತು ನೀ ಈ ಕಡೆ ನಾನು ಬರ್ತಿ ಅಂತ. ಬಾ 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 ತಗೋ ಬಾ. ವಾ ಯವ್ವ ಯವ್ವ ಯಪ್ಪೋ ವಾ ಯವ್ವಾ. ಏ ಏ ತಡಿಲೇ ಕಾಕ. ಏ ನಂದು MP40, ನಂದು MP40, ಏ ನಂದು MP ಎರಡು MP40 ಅದಾವ್ರಿ. ಬಟ್ ಇವ ಯಾರ್ರೀ ಪಾ ಇವ ಬಾಡ್ಯಾನ ಮಗ.
ಯಾರ ಮನೆ ಹೊಡೆದಾರು ಮಾರಾಯ? ತಡ್ರಿ ಗೈಸ್, ತಡ್ರಿ ತಡ್ರಿ. ಅಲ್ಲಿ ಮ್ಯಾಲಿತ್ರ ಮತ್ತೆ ಯಾರ ಹೊಡೆದಿದ್ದಾರು ಮಾರಾಯ. ಇವ್ ಏನ್ ಜೀವ ತಿಂಡಾತಾನೋ ನಂದು ಬಾಡ್ಯಾನ ಮಗ. ಆ ಮನ್ಯಾಗ ಕುಂತಾನ ಕುಂತಾನ. ತಡ್ರಿ ಗೈಸ್, ನಂದು MP40, ಎರಡು MP40 ಅದಾವ ತಡ್ರಿ. ಎರಡು MP40 ತೆಗೆದು OP let's go guys. ಎರಡು MP40 ನಾ ತೊಗೊಂಡೇನಿ ಕೈಯಾಗ. ಈಗ ಬರ್ರಿ, ಈಗ ನೋಡು ನಾ ಬಾಡ್ಯಾನ ಮಗ ಎಷ್ಟ್ ಕಾಡ್ಸಾತಾನ ಅಂದ್ರೆ ಅಷ್ಟು ಕಾಡ್ಸಾತಾನ ನೋಡ್ರಿ. ನನಗೆ ಸಾಕು ಸಾಕು ಮಾಡಿ ಇಟ್ಬಿಟ್ಟಾನ್ರಿ ಅವ. ನಾ ಸ್ವಲ್ಪ ಹೀಲ್ ಮಾಗುನ್ರಿ ಫಸ್ಟ್. ವೆಸ್ಟ್ ಅನ್ನೋದು ಹರಿದ 12 ಮಾಡ್ಯಾನು ಲೋ ಮಾರಾಯವ. ಹೊಳ್ಳಿ ಮತ್ತೆ ಅಲ್ಲಿ ಝೋನ್ ಬಂತು ಕಾಕ. ಇವೇನು ಹೊರಗೆ ಬರ್ತಾನಿಲ್ಲೋ ಯಪ್ಪ. ಬಾರು ಪುಷ್ಪ, ಅವ್ನ್ ಪುಷ್ಪ ಬಂಡಲ್ ಐತ್ರಿ ಗೈಸ್ ಅವ್ನ ಕಡೆ. ಓ ಬಂದ ಬಂದ ಬಂದ. Hi bro, good morning, head shot, let's go guys. Pushpa ಜುಕೇಗಾ ಪಡೇಗಾ ಹಮಾರೆ ಸಾಮನೆ, ಗೊತ್ತಾತಿಲ್ಲ? ನಮ್ಮ ಮುಂದೆ ಜುಕನಾ ಹಿ ಪಡೇಗಾ, ಇಲ್ಲ ಅಂದ್ರೆ ಬಗ್ಗೋದೇ ಇಲ್ಲ ಮಾಡಿಬಿಡ್ತೀನಿ, ಬಗ್ಗಿಸ್ಬಿಡ್ತೀನಿ ಅಟ್ಟು ನೀನು. ಮತ್ತೆ ಯಾರ ಎನಿಮಿ ಅದಾರೇನಪ್ಪ? ಮತ್ತೆ ಮಕ್ಕಳು ಯಾರೋ ಹಿಂದಿನ ಬಂದು ಕೊಡಬ್ಯಾಡ್ರಿ ಒಂದು ಕೊಡಗ. ಹೇಳ್ತೀನಿ ನೋಡ್ರಿ ನಿಮಗೆ. ಓಹ್, ಅಲ್ಲಿ ನೋಡು ಮಾರ, ಅವ ಆ ಕಡೆ ಹತ್ರ ಬರತ್ತಂತ ತಡಿ ಕಾಕ, ನಿನಗೆ ಪ್ಲ್ಯಾನ್ ಮಾಡಿ ಹೊಡಿಬೇಕು. ಹಿಂಗೆ ಹಿಂಗೆ ಹೊಡೆದ್ರಲ್ಲ, ನಿನ್ ಪ್ಲ್ಯಾನ್ ಮಾಡಿ ಹೊಡಿತೀನಿ ಬಾ ಮಗನ. ಇಲ್ಲಿ ಬಂದ್ರಿ ಗೈಸ್, ಬಟ್ ಇಲ್ಲಿ ಹುಲಿ ಇಲ್ಲೇ ಅದಾನವ. ಅವಾಗಿಂತ್ರ ಝೋನ್ ಸೈಡಿಂತ್ರ ಬರತ್ತಿದ್ದ ಅಲ್ಲಿ ಗೈಸ್ ಎಲ್ಲೋ. ಓಹ್, hi bro, good morning, let's go. ಇವ್ನು ಹಿಂದಿತ್ರ ಯಾರ ಬಂದ್ ಬಿತ್ರಿಪ. ಹೆಡ್ ಶಾಟ್ 5 ಕಿಲ್ ಆಗೈತ್ರಿ ಗೈಸ್. ಲಿಟ್ರಲಿ ನಮ್ದು 5 ಕಿಲ್, ಅದು ONLY MP40 CHALLENGE. ಏನು 10 ಕಿಲ್ ಮಾಡ್ಬೋದೇನ್ರಿ ಮ್ಯಾಚ್? ಏನ್ ಆಕೇತ್ ನೋಡೋಣ ಬರ್ರಿ ಗೈಸ್, ಲಾಸ್ಟ್ ತನಕ ನೋಡ್ರಿ. ಓಹೋ, ಅಲ್ಲಿ ನೋಡು ಮರೆ, ಹಿಂಗ್ ಜಿಪ್ಲೈನ್ಲಿ ಯಾರು ಹೊಂಟಾರ ನೋಡು ಅಲ್ಲಿ ಬಾಡನ್ ಮಕ್ಳು. ಲಾಂಗ್ ರೇಂಜ್ ಗಿಂಗ್ ರೇಂಜ್ ಇದ್ರೆ ಚಡ್ಡಿನ ಹರಿತಿದ್ದೇವ್ರಿ ಗೈಸ್. ಒಂದ್ ಕಡೆ ನಮ್ ಕಡೆ ಇರೋದು ಶಾರ್ಟ್ ರೇಂಜ್ ಗನ್ ಐತ್ರಿ. ಬಟ್ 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 ಹೂವ ಏ ಹೆಂಗ್ಲಿ? ಏ ಹ್ಯಾಕರು ಮಾರಾಯ, ಹ್ಯಾಕರು ನನಗೆ ಗೊತ್ತಿಲ್ಲ ಮಾರಾಯ. ಚಡ್ಡಿ ಹರ್ದಲ್ಲು ಯಪ್ಪ, ಹೆಲ್ಮೆಟ್ ಅನ್ನೋದು 112. OP head shot, OP OP ಸಾಯ್ಲು ನಿಮ್ಮ ಬಾಡ್ಯಾನ್ ಮಗನ ಸಾಯ್ಲಿ ನಿಮ್ಮ ಯಪ್ಪ. ಇಲ್ಲೇ ಬಂದ್ರು ಯಪ್ಪ, ಏನ್ ಮಾಡತ್ತೀನಿ ನಾ? ಯಗ್ಗೋ ನವ್ನು ಬಾಡ್ಯಾನ ಮಗ ಒಯ್ದೊಂದು ಹ್ಯಾಕರ್ದಾನ್ರಿ ಗೈಸ್. ಟೀಮ್ ಅಪ್ ಮಾಡ್ಯಾರ್ರಿ ಗೈಸ್ ಇವ್ರು. ಹಾ ಏ ಏನು ಗೇಮು ಇದು? ಅವನಿದ ಟೀಮ್ ಅಪ್ ಮಾಡ್ತಿರಲ್ಲಿ, ಹೊಟ್ಟಿಗೆ ಅನ್ನ ತಿಂತೀರಿ ಸಗಣಿ ತಿಂತಿರ್ಲಿ. ಹಾ, ಒಂದ್ ಚಲೋ ಮ್ಯಾಚ್ ಹೊಂಟೈತಿ ನಿಮ್ಗೆ, ಹೊಟ್ಟಿಗೆ ಅನ್ನ ತಿಂತೀರಿ ಸಗಣಿ ತಿಂತೀರಿ ಅಂತ ತಿಳಿದಿಲ್ಲಲ್ಲಿ. ಹಾ ಬಾಡ್ಯಾನ ಮಕ್ಕಳ್ರೆ, ಗೊತ್ತಾಗುದಿಲ್ಲ ಒಬ್ಬೊಬ್ರು ಬರೋದು. ಬಟ್ ಇದು ಸೋಲು ರ್ಯಾಂಕ್ಡ್ ಮ್ಯಾಚ್ನಾಗ ಟೀಮ್ ಅಪ್ ಮಾಡ್ತೀರಂದ್ರ ಛೀ ಥೂ ನಿಮ್ಮ ಮಚ್ಚಿ ಪಿಂಡ. ನಿಮಗೆ ಹೊಟ್ಟಿಗೆ ಅನ್ನ ತಿನ್ನೋದಿಲ್ಲ ನೀವು. ಹಾ ಹೇಲ್ ತಿಂತಿರ್ಲಿ ಹೇಲ್. ಹಾ ಹೇಲಬ್ಬಾಸ ಏನ್ಲಿ? ಓ ಇಲ್ಲೂ ಫೈಟ್ ನಡ್ಯಾತೈತಿ ಬರ್ರಿ ಗೈಸ್. ಇಲ್ಲಿ ಫೈಟ್ನ ಫಸ್ಟ್ ಇಲ್ಲಿ ಪೂರಾ ಒಂದೊಂದ್ ಕಡೆ ಕ್ಲಿಯರ್ ಮಾಡ್ಕೊಂಡ್ರಿ, ಯಾಕಂದ್ರೆ ನಮ್ದು ಚಡ್ಡಿ ಹರಿಬಾರ್ದು. ಹಾ ಅದು ಒಂದು ಪಾಯಿಂಟ್ ಇರ್ತೈತ್ರಿ ಗೈಸ್. ಚಡ್ಡಿ ಗಿಡ್ಡಿ ಹರದ್ರ ಮುಗೀತು, ಮತ್ತೆ ಏನು ಮಾಡಕ್ ಬರುದಿಲ್ಲ. ಹೊಲ್ಸ್ಕೊಳಕಂತೂ ನಮ್ಮ ಕಡೆ ದಾರ ಇಲ್ಲ. ಏನು ಮಾಡಕ್ ಬರುದಿಲ್ಲ ಗೈಸ್. ಇಲ್ಲಿ ಫೈಟ್ ನಡ್ಯಾತೈತಿ. ಅಯ್ಯೋ ಕಾಕಾ ತಡಿ, ನಾ ಬರಾತೀನಿ, ನಾ ಬರಾಕತ್ತೇನೆ ತಡಿಲಿ. ಏ ಏ ಏ ಯಪ್ಪ, ಇವ್ ನಾವು ಅಪ್ಡೇಟ್ ನಿಕಾಲ್ ರೀ free fire ಶೇ ಕ್ಯಾ ರೀ ಬಾತು. ಏ ಹೀಲ್ ಹೀಲ್ ಹಾಕಿ ಬಾಡ್ಯಾನ ಮಗನ. ಹಾ ಹೀಲ್ ಹಾಕಿ ಬರೀ ಗೈಸ್. ಇಲ್ಲಿ ನಮ್ದು ನೋಡ್ತಾ ನೋಡ್ತಾ ಇಲ್ಲಿ ಎಷ್ಟು ಕಿಲ್ ಆಗೈತೆ ಅಂದ್ರೆ 5, ಸಾರಿ 6 ಕಿಲ್ ಆಗೈತೆ. ಒಪ್ಪಿ ಇನ್ನು 5. ಅವ್ವ ಯಪ್ಪ, ಇವ್ ಅವ್ನು ಏನು ಏನ್ಲಿ ಅದು ಸ್ಕೈಡ್ರ ನಿಮ್ಮ ಅವನ. ಏ ಹೊಟ್ಟಿಗೆ ಅನ್ನ ತಿಂತೀರಿ ಸಗಣಿ ತಿಂತಿರ್ಲಿ ನೀವು ಫ್ರೀ ಫೈರ್ದವ್ರ. ಹಾ ಏನೇನು ತರ್ತಿರ್ಲಿ ಅಪ್ಡೇಟ್ನಾಗ? ಸುಮ್ ಕುಂದರ್ಲಿ ಮುಕುಳ್ ಮುಚ್ಕೊಂಡು ಎದಕ್ರಲ್ಲಿ? ನೀವು ತೆಗಿರ್ಲಿ ಏನ್ಲಿ ಸೈಡ್ ಸ್ಲೈಡ್ ಒಂದೊಂದ್ ಕಡೆ ಚಲೋ ಹಾಕ, ಒಂದೊಂದ್ ಕಡೆ ಕೆಟ್ಟ ಹಾಕಲ್ಲು ಮರೆ. ಅವ್ ಟೀಮ್ ಅಪ್ ನೋಡು ಮರೆ, ಇನ್ನೂ ತನಕ ಸತ್ತಿಲ್ಲಲ್ಲು ಬಾಡ್ಯಾನ ಮಕ್ಕಳ್ರ. ಯಪ್ಪ ನನಗೆ ಕೊಂದ ಹೊಕ್ಕಾರೋ ಇವ್ರ, ಬಿಡುದಿಲ್ಲ ಇವ್ರ. ಇವ್ರಿಗೂ ಇಬ್ರು ತಗೋ ನೋಡ್ರಿ ಗೈಸ್, ಅಲ್ಲಿ ಟೀಮ್ ಅಪ್ ಕ್ಲಿಯರ್ ಕಾಳತೈತಿ. ಹಾ ಏನ್ ಮಾಡಿರಿ ಗೈಸ್? ಈಗ ನಾ ಸಿಕ್ಕೊಂಡೆ ಅಂದ್ರೆ ಇಬ್ರು ಹೊಡಿತಾರ ನಂಗೆ. ಹಾ ಈಗ ನಾ ಏನ್ ಮಾಡಕ್ ಬರ್ತೀನಿ ಗೈಸ್? ಒಪ್ಪಿ ಇವೇ ಇವನ್ ಕಡೆ ಮೆಡಿಕಿಟ್. ಏ ತಡೀರಿ ಗೈಸ್, ಇವ್ನ ಹೊಡಿತೇನೆ. ಅಪ್ಪ ಯಪ್ಪ, ಇದು ಏನ್ ಚೀಟಿಂಗ್ ರೀ ಗೈಸ್ ಇದು.
ಥೂ, ನಿಮ್ಮ ಅವ್ರು ನಿಮ್ಮ ಹೊಟ್ಟಿಗೆ ಅನ್ನ ತಿನ್ನೋದಿಲ್ಲ. ಆ ಒಬ್ಬ ಹೊಡೆದ ಹೊಡೆದಾರ ಹೋಗಿ ಯಾರು. ಬರೀ ಗೈಸ್, ಸೆಕೆಂಡ್ ಮ್ಯಾಚ್ ಕಡೆ ಹೋಗೋಣ. ಇದಂತೂ ಆಗ್ಲಿಲ್ಲ ಇವ್ರು ಬಾಡ್ಯಾನ್ ಮಕ್ಕಳ ಸಂಬಂಧ. ಗೈಸ್, ಹಂಗೆ ಬರ್ತಾ ಬರ್ತಾ ಸೆಕೆಂಡ್ ಮ್ಯಾಚ್ ಹಚ್ಚಿದೆ. ಇಲ್ಲಿ ಆಲ್ರೆಡಿ 4 ಕಿಲ್ ಮಾಡಿಬಿಟ್ಟೆ ನಾ MP40ಲಿ ಬೈ ಮಿಸ್ಟೇಕ್ಲಿ ಗೈಸ್, ಸಾರಿ ನನ್ನ ಕಡೆ ಹತ್ರ. ಯಾಕಂದ್ರೆ ನಂದು ಏನು ರೆಕಾರ್ಡಿಂಗ್ ಇತ್ತಲ್ರಿ ಗೈಸ್, ಬೈ ಮಿಸ್ಟೇಕ್ಲಿ ಆಫ್ ಆಗಿತ್ತು. ಆಫ್ ಅಂದ್ರೆ ಏನೋ ಪ್ರಾಬ್ಲಮ್ ಕೊಡ್ತ. ಏನು ಪ್ರಾಬ್ಲಮ್ ಕೊಡ್ತಂದ್ರೆ ನಿಮ್ಮ ಸ್ಟೋರೇಜಲ್ಲಿ ಜಾಗ ಇಲ್ಲ, ನಿಮ್ಮ ಎಲ್ಲರ ಕೆಳಗೆ ನಿಮ್ಮ ಕಡೆ ಜಾಗ ಇದ್ರೆ ಅಲ್ಲಿ ಹಾಕೋರಿ ಅಂತ ಬಂದ್ ಆಗ್ಬಿಟ್ಟೈತಿ. ನಾನು ನೋಡೇ ಇಲ್ಲದ. ಈಗ ಚಾಲು ಮಾಡೇನ್ ಬರ್ರಿ ಗೈಸ್, ಯಾರ ಎನಿಮಿ ಇದ್ರೆ ನೋಡೋಣಂತ. ಪ್ಲೀಸ್ ರೀ ಗೈಸ್, ತಪ್ಪು ತಿಳ್ಕೊಬೇಡ್ರಿ, ಸಾರಿ ಗೈಸ್. ಯಪ್ಪ, ಎಲ್ಲದಿರು ಎನಿಮಿ? ಇದ್ರ ಮ್ಯಾಚ್ ಬುಯಾ ಬೇಕ್ರಿಪ್ಪ ನನ್ನ ದೇವರಾಣೆ ರೀಪ. ಎಲ್ಲಿ ಏ ಹುಲಿಯಾ ಇಲ್ಲ ಅದಾನಲ್ಲ ಹುಲಿಯಾ. MP40ಲಿ ಫಸ್ಟ್ ರೆಕಾರ್ಡಿಂಗ್ ಸ್ಟಾರ್ಟ್ ಮಾಡಿದ್ಮೇಲೆ ಫಸ್ಟ್ ಕಿಲ್ ಎಲ್ಲದಿರು. ಯಪ್ಪ, ಕಾಕ ಕಾಕ ಕಾಕ, ಒಬ್ಬೊಬ್ಬ ಯಾ ನಮೂನಿ ಡ್ಯಾಮೇಜ್ ಕೊಟ್ಟಾರು ಮಾರ. M10 ಇಟ್ಕೊಂಡ್ ಬಂದಿಲ್ಲ. ಓ ಹುಲಿಯಾ, ಹಾ ಹ್ಯಾಪ್ ಹುಲಿಯಾ, ಬಾಂಬ್ ತಗೋ ಕಾಕ, ಬಾಂಬ್ ತಗೋ, ಸ್ವಲ್ಪ ಹಾಕೋ, ಸ್ವಲ್ಪ ತಿನ್ನು. ಯಪ್ಪ, ಏನು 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 ನಿಮ್ಮ ಅಲ್ಲಿ ಬಾಂಬ್ ಸುಮ್ಮನೆ ಮಸ್ಕಿರಿಗೆ ಹಾಕೇನ ಅಲ್ಲಿ. ಏ MP40 ಇನ್ನೊಂದು OP, let's go. ಇಲ್ಲಿ ಎರಡು MP40 ಮತ್ತೊಮ್ಮೆ ಸಿಕ್ಕೊಂಡೆ ಬರ್ರಿ guys, let's go. So guys, ಇಲ್ಲಿ ಪೀಕ್ನಾಗ ಹಿಟ್ ಲಿಸ್ಟ್ ಮಾಡ್ಕೊಂಡಿದ್ದೆ. ಈ ಹಿಟ್ ಲಿಸ್ಟಿಗೆ ಹೊಡ್ಯಾಕ ಬಂದೇರಿ ಬರ್ರಿ ಗೈಸ್, let's go. ಈಗ ಹಿಟ್ ಲಿಸ್ಟ್ ಅವ ಇಲ್ಲೇ ಎಲ್ಲೋ ಅದಾನ್ರಿ ಈ ಮನ್ಯಾಗ ಅಂತ ಇಲ್ಲಿ ನಮಗೆ ಲೊಕೇಶನ್ ಕಂಡು ಬಂದೈತಿ. ಏನ್ರಿ ಇವಂಗ್ ಹೊಡಿಬೋದು ಇಲ್ಲೋ ನನ್ಗೆ ಗೊತ್ತಾಗತ್ತಿಲ್ಲ. ನಾವು ಎಲ್ಲ ಅದಾನಂತೂ ನನಗಂತೂ ಸ್ಪಾಟ್ ಗೊತ್ತಿಲ್ಲ. ಯಾಕಂದ್ರೆ ಈಗ ಇಲ್ಲಿ ಮ್ಯಾಪ್ನಾಗ ಇಲ್ಲಿ ತೋರ್ಸತೈತಿ, ಬಟ್ ಅವ್ರು ಇಲ್ಲೇ ಇರುದಿಲ್ಲ. ಯಾಕಂದ್ರೆ ಮ್ಯಾಪ್ ಒಂದ್ ನಮೂನಿ ಐತ್ರಿ, ಮುಕ್ಕಳ್ಯಾಗ ಹುಳ ಕಡ್ದಂಗ ಅದಕ್ಕೆ. ಎಲ್ಲಿ ಇಲ್ಲದ ನೋಡು ಯಪ್ಪ, ಏನು ಕ್ಯಾಂಪ್ ಮಾಡ್ತೀಯೋ ಬಾಡ್ಯಾನ ಮಗ. ಹಾ ಹಾ, ಕಂಡ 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 ಕಂಡ, ನಿನ್ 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 ಎಲ್ಲೆಲ್ಲೂ ಮುಕ್ಕಳಾಗಿನ ನರ ತೆಗಿತಾನೆ ಬಾಲಿ ಬಾಡ್ಯಾನ ಮಗನ. ಎಲ್ಲದಿಲ್ಲಿ ಬಾರು ಹುಲಿಯಾ, ಏ ಮ್ಯಾಕ್ಸ್ 7, ಓಹೋ ಬಾ ಬಾ ಬಾರು ಬಾರು ರಣಧೀರ, ಹಾಯ್ ಗುಡ್ ಮಾರ್ನಿಂಗ್ ಒಪ್ಪ ಸಾರು ನಿಮ್ಮವನ OP, let's go guys. ಬರ್ರಿ ಇಲ್ಲಿ. ಇವಂಗ್ ಹೊಡೆದೆ, ಇವಂಗ್ ಹೊಡೆದೆ ಒಪ್ಪಿ. ಇಲ್ಲಿ ತಾಡಿಯು ಯಾರು ಯಾರು? ಓಹೋ ಜಿಮ್ಕಾಂಡಿ, ಯಾಕ್ಲಿ ಯಾಕ್ಲಿ ಮುಕ್ಕಳಾಗ ನಿನಗೆ ಹೊಡ್ಯಾಕಡತ್ತವಲ್ಲಿ? ಸುಮ್ಮನೆ ಹೋಗುದ್ ಬಿಟ್ಟು ತಿಂಡಿ ಅಲ್ಲ ನಿಂದು. ತಿಂಡಿ ಬಿಡಪ್ಪ ನಿಂದು. ಅಬ್ಬಾಬಬ್ಬಾ, ಇಂಥ ತಿಂಡಿನ ಎಲ್ಲೂ ನೋಡಿಲ್ಲ. ತಿಂಡಿ ಮಾಡಿ ಇಲ್ಲೋ ಮನ್ಯಾಗ? ಹೇಳು ಬಂದಿ ಇಲ್ಲೋ ನಿಮ್ಮ ಅವಾಗ? ಬಾರ್ಲಿ ಬಾಡ ಮಗ, ಬಾ ನೀನು ಹೊಡಿ. ಏ ಯಪ್ಪ, ನನಗ ಹೊಡ್ಯಾತಿಲ್ವ ಅವಾಗಿಂತ? ಏ ಹಾ ಯಪ್ಪ, ತಡೀರಿ ಗೈಸ್, ಹಿಂಗಾದ್ರೆ ಆಗುದಿಲ್ಲ ರೀ ಗೈಸ್. ಯಪ್ಪ, ಇಲಾಖೆ ತಡೀರಿಪ್ಪ, ಚಡ್ ಯಾರ್ದಾರು. ಏ ಸೂಪರ್ ಮೆಡಿಕೇಟ್ ಕಾ ಹೇರೈತಿ ರಮ್ಮಾಕಿ ಡಾಲ್ ರೀ ಪಟ ಪಟ. ಬರ್ರಿ ಗೈಸ್, ಬರ್ರಿ ಬರ್ರಿ. ಇಲ್ಲಿ 6 ಕಿಲ್ ಆಗೈತಿ. ಈ ಮ್ಯಾಚ್ ಸೋಲ್ ಬಾಡ್ತೀರಿ ಗೈಸ್. ನಾ ಎನಿ ಕಾಸ್ಟ್ ಈ ಮ್ಯಾಚ್ ಸೋಲ್ ಬಾಳ ಪ್ಲೀಸ್. 12 ಕಿಲ್ 13 ಕಿಲ್ ಅಂತೂ ಪಕ್ಕ ಹಾಕೈತ್ರಿ ಗೈಸ್. ಇನ್ನೂ 12 11 ಮಂದಿ ಅರ್ಧ ಎನಿಮಿ ಎನಿಮಿ ಎಲ್ಲ ಎಲ್ಲ. ಏ ಬಾರು ಕಕ್ಕ, ಬಾ ಬಾ. ಏ ಯಾಕೋ ಲೈಕ್ ಹೊಡ್ಯಾತಿ? ಯಪ್ಪ ಯಪ್ಪ ಯಪ್ಪ, ಅವ್ನ ಕಡೆ ಲಾಂಗ್ ರೇಂಜ್ ಗನ್ ಐತ್ರಿ ಗೈಸ್. ಎಸ್ ಸಾಯ್ಲಿ ನಿಮ್ಮ ಹಬ್ಬ ಆನಂದ್ ಕಾಕ, ನನ್ ಜೀವ ಹಿಂಡ್ ಮಡಿಚ್ ಕುಂಡ್ಯಾಗ ಹಾಕೊಂಡಿದ್ದು ಲೋ ಬಾಡ್ಯಾನ್ ಮಗ.
Rampage.
ಅವ್ವ ಎದಿ ದಸ್ ಅನ್ಸಿದಾರಿಪ್ಪ. ತಡ್ರಿ ಗೈಸ್, ಹೀಲಾಗುನ. ಯಪ್ಪ ಅವ್ವ ಯಪ್ಪ ದೇವ್ರ, 7 ಕಿಲೋ ಓಪಿ. ಇಲ್ಲಿ ತಡ್ರಿ ಗೈಸ್, ಗಾಡಿ ಹೊಂಟೈತಿ, ಇಲ್ಲಿ ಶೂಟ್ ಮಾಡಿಬಿಡುನು. ಯಾಕಂದ್ರೆ ಗಾಡಿದವ್ ಹೇಳ್ದ ಓಪಿ ಓಪಿ, ಗಾಡಿದವ್ ಇಳ್ಯಾಕತ್ತಾನ ಬರ್ರಿ ಗೈಸ್. ಓಪಿ ಇಳ್ದಾನ್ ಬರ್ರಿ ಗೈಸ್. ಓಪಿ ಹಿಂಗ ಮಾಡ್ಬೇಕಾಕೈತ್ರಿ, ಯಾಕಂದ್ರೆ ಕಿಲ್ ಬೇಕು ನಮಗೆ. ಗಾಡಿದವ್ ಹೇಳ್ದಾರಿ, ನನ್ನ ಟೆಕ್ನಿಕ್ ಯೂಸ್ ಮಾಡ್ರಿ ಗೈಸ್, ವರ್ಕೌಟ್ ಆಕೈತಿ ಭಾರಿ. ಯಾರ ಗಾಡಿ ಮುಂದೆ ಹೋಗೋ ಮುಂದೆ ನಿಮ್ಗೆ ಕಿಲ್ ಬೇಕಲ್ಲ, ಫೈರ್ ಕೊಡ್ರಿ, ಬಾಟ್ ಫೈರ್ ಕೊಡ್ರಿ, ಏನು ಫೈರ್ ಕೊಡ್ರಿ, ಒಟ್ಟು ನಿಂದರ್ಸ್ತಾನ. ಬಾರು ಬಾರು ಮ್ಯಾಲದೇನು ಬಾರು, ಹಾ ಬಾರು ಕಕ್ಕ ಬಾ ಬಾರು ರಣಧೀರ. ಓ ಹೊಡೆದಿರು. ಏ ಎಷ್ಟು ಹೊಡಿಲಿಲ್ಲ ನಿನಗ, ಎಷ್ಟು ಹೊಡಿಲಿಲ್ಲ? ಏ ಅಪ್ಪ ಸತ್ತಿಯೋ ಮಾರಾಯ. ಸುಬ್ಬು ಯಾಕೋ ಸುಬ್ಬು, ಆ ನಿನಗೇನ ಲತ್ತಿ ಪೆಟ್ಟ ಬೇಕಿರ್ಬೇಕ ನಿನಗೆ? ಹಿಂಗೆ ಕಾಣತಿಲ್ಲ. ಮತ್ತು ಝೋನ್ಯಾಗ ಇಳಿತಂದಲ್ ಯಪ್ಪ, ಝೋನ್ ಮುಕ್ಳು ಏನೋ ಬರ್ತಿತ್ತು ಯಪ್ಪ. ಏನು ಇವ ಪ್ಲೇಯರು ಏನು ಯಪ್ಪ ಇವ? ಇವಂಗ ಏನ್ ಆತಿತ್ತು ಯಪ್ಪ ಇವಂಗ? ಇವ್ ಹೊಟ್ಟಿಗೆ ಅನ್ನ ತಿಂತಾರ್ರಿ, ಸಗಣಿ ತಿಂತಾರ್ರಿ ಇವ. ಹಿಂಗೆ ಯಾಕೆ ಮಾಡತ್ತ ನೀವು ಕ್ಯಾರೆಕ್ಟರ್? ಇದಂತೂ ಅದು ಸ್ಲೈಡ್ ಅಂತೂ ಮ್ಯಾಲ ಹೋಗಂದ್ರೆ ಕೆಳಗೆ ಬರ್ತೈತಿ, ಕೆಳಗೆ ಹೋಗಂದ್ರೆ ಮ್ಯಾಲ ಹೋಗ್ತೈತ್ರಿ. ಈಗ ಇದು ಏನ್ರಿ ಇದು? ಇದು ಚೀಟಿಂಗ್ ರೀ ಇದು. ಓಹೋ, ಮುಂದೆ ಬಾಯ ನಿಮ್ ಕಂಡಾರಿ. OP OP OP. ಓಯ್ ಕಕಾ, I am coming, wait. Okay ಬರ್ರಿ ಗೈಸ್. ಸೊ ಗೈಸ್, ಇಲ್ಲಿ ಎನಿಮಿ ನನಗೆ ನೋಡ್ಯಾನ್ರಿ ಗೈಸ್. ಹೆಂಗ್ ನೋಡಿದ ಅಂದ್ರೆ ಬೈ ಮಿಸ್ಟೇಕ್ಲಿ ಫೈರ್ ಆತ್ರಿ. ಅದ ಹೆಂಗಾತೋ ಗೊತ್ತಿಲ್ಲ, ಏನೋ ಜಂಪ್ ಹೊಡ್ಯಾಕ ಹೋಗಿ ಫೈರ್ ಬಟನ್ ಹೊಡೆದ್ಬಿಟ್ಟೆ. ನನಗೆ ಕಂಡು ಬಿಟ್ಟಾರಿ, ಸಾರಿ ನಾ ಅವ್ನ್ ಕಂಡೇರಿ, ಅವ್ನು ನನಗೆ ಪೀಕ್ ಕೊಡೋ ಟ್ರೈ ಮಾಡತಾನೆ, ಹೆಡ್ ಶಾಟ್ ಟನ್ ಖಚ್ ಭುಯ್ಯ ಮಾಡಕತ್ತಾನ. ಬಟ್ ಓಯ್ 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 ಹುಲಿಯಾ, ಏಯ್ ಹಲೋ ಬಾಬಾ, ಓ ಖಾನ್ ಖಾನ್ ಅಲಿ ಖಾನ್, ಏ ಬುಲ್ಬುಲ್ ಹಿಂಗ್ಯಾಕ್ ಮಾಡಾಕತ್ತಿ? ಹುಚ್ಚಿನ ಕಡ್ದೋಗತ್ತೆ ಮಾಡತ್ತಲ್ಲ, ಆ ಕಡೆ ಅಂತ ಈ ಕಡೆ, ಈ ಕಡೆ ಅಂತ ಒಂದ್ ಕಡೆ ನಿಂದ್ರು ಮಾರ. ಅಲ್ಲ ಇವನು ಅವನು ಏನು ಎಷ್ಟು ಡ್ಯಾಮೇಜ್ ಕೊಡ್ಲಿ ಕಾಕ. OP ಬರ್ರಿ ಗೈಸ್. ಇಲ್ಲಿ ಟೈಗರ್ NX tiger done. ಈಗ ಇಲ್ಲಿ ಸೀದಾ ಬರೋಣ್ರಿ, ಝೋನಿಗೆ ಹೋಗುಂ ಬರ್ರಿ ಗೈಸ್. ಝೋನ್ ಇಂತ್ರ ಭಾಳ ದೂರ ಅದೇವು ನಾವು. ಈಗ ಝೋನಿಗೆ ಹೋಗ್ಲಿಲ್ಲ ಅಂದ್ರೆ ಚಡ್ ಇರೋಂಗ್ ಇಲ್ಲಿ ಸ್ಪೀಡ್ ಐತಿ ಬರ್ರಿ guys. OP let's go guys. ಇಲ್ಲಿ ಲಾಸ್ಟ್ 4 ಜನ ಅದಾರ, ಬಟ್ ಇಲ್ಲೇ ಎನಿಮಿ ಅದಾರ. ಬಾರು ಕಕ್ಕ, ಇಲ್ಲಿ ಪೂರಾ ಯಾರು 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 ಕಕ್ಕ ತಡಿಯೋ ಕಕ್ಕ ತಡೀಲಿಪ್ಪ. ಹೂವಾ ಯಪ್ಪ, ಇಲ್ಲಿ ಗ್ರೋಜಾ ನಾ ತಗೊಂಡೇನ್ರಿ ಗೈಸ್, ಯಾಕಂದ್ರೆ ನನಗೆ ಲಾಂಗ್ ರೇಂಜಿಗೆ ಬೇಕಾಕೈತ್ರಿ ಡ್ಯಾಮೇಜ್ ಕೊಡೋಕೆ ಬಂದ್ಬಿಟ್ಟೆ. ಯಪ್ಪ ಯಪ್ಪ ಯವ್ವ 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 ಯವ್ವ, ಅದ್ರ ಕಕ್ಕ ನಿಮ್ಮ ಅಜ್ಜಿ ತಗಡ್ ಪಿಂಡ. ಹೂವ ಹೊಟ್ಟಿಗೆ ಅನ್ನ ತಿಂತಿ ಚಗಣಿ ತಿಂತಿಲಿ. ಏ ಇವ್ ಯಾವ್ಲಿ ಇವ ಒಳಗಿನ ಬಾಂಬ್ ಮೇಲೆ ಬಾಂಬ್ ಗೆತ್ತಾನಲ್ರಿ. ಹೂವ ಎಂತ ಎಂತ ಪ್ಲೇಯರ್ ಕಂಡು ಬಂದಾರು ಮಾರ ಈ ಫ್ರೀ ಫೈರ್ನಾಗ. ಏಲಿಯನ್ಸ್ ಇಲ್ಲಿ ಬಂದಾರ ನೋಡ್ರಿ ಗೈಸ್, ಕರೆ ಅನ್ಬೇಕಂದ್ರ. ಇವ್ ನೋಡು ಮಾರ, ಬಾರು ಯಪ್ಪ ಬಾ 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 ಬಾ, ಇದೆಲ್ಲ ಈಗ ಕೊಡಾತಿ ನೀ. ಹಾ ಬಾ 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 ಬಾರು ರಣಧೀರ. ಇನ್ನೂ ಇಬ್ರು ಅದಾರ ಈಗ, ಇವ್ ಫುಲ್ ಪ್ಯಾಕ್ ಅದ ಬರ್ರಿಪ್ಪ. ಏ ಚಲ್ರಿ ಬಾ, ಝೋನ್ ಬೇಕು ಚಲ್. ಇವನ್ ಸಂಬಂಧ ಮತ್ತೆ ನಾವು ಚಡ್ಡಿ ಹರಿದ್ 12 ಆಗೋದೈತಿ. ಬರ್ರಿ ಗೈಸ್, ಇಲ್ಲಿ ಝೋನಿಗೆ ಬಂದೇನಿ, let's go guys. ಈಗ ಅವಂದು ವೇಟ್ ಮಾಡೋಣ ಬರ್ರಿ ಬಾಡೆ ಅಂತ. ಬಾ ಬಾ ಬಾರು ಬಾ ಬಾ. ಸೊ ಗೈಸ್, ಇಲ್ಲಿ ವೇಟ್ ಮಾಡತ್ತೇನಿ, ಕೆಳಗೆ ಎನಿಮಿ ಬಂದಾನ್ ಬಾರು ಕಕಾ. ಓಹ್ ಓ ಮೈ ಗಾಡ್, ಅಲ್ಲೊಂದ್ ಬ್ಲೋ ಈ ಬಾಯ್ ಯಾರ ಮನೆಗೆ ಹೆಡ್ ಶಾಟ್ ಬಿಟ್ರಿ guys. OP OP ಇಂದ ಚಾಟ್ ಇಲ್ಲ. 11 ಕಿಲ್ ನಮ್ದು ಬರ್ರಿ. ಲಾಸ್ಟ್ ಝೋನ್ ಐತಿ, ಇನ್ನು ಒಬ್ಬನ ಪ್ಲೇಯರ್ ಅದಾನ. ನಾ ಬೇಗ ಬೇಕಂತ ಗ್ರೋಜಾ ತೊಗೊಂಡೇನ್ರಿ, ಯಾಕಂದ್ರೆ ನನಗೆ ಲಾಂಗ್ ರೇಂಜ್ನಾಗ ಡ್ಯಾಮೇಜ್ ಕೊಡ್ತಿತ್ತು. ಯಾಕಂದ್ರೆ ಈಗ ಶಾರ್ಟ್ ರೇಂಜ್ನಾಗ ಏನಾಗಿತ್ರಿ, ನಾ ಸ್ವಲ್ಪ ತಪ್ಪು ಮಾಡಿದೆ. ಇಲ್ಲಿ ಎರಡು MP40 ಇಟ್ಕೋಬಾರ್ದಾಗಿತ್ತು, ನಾನು ತಪ್ಪು ಮಾಡಿದೆ. ಯಾಕಂದ್ರೆ ಅಲ್ಲಿ ನೋಡ್ಬೋದಾಗಿತ್ತು, ಪೀಕ್ ಕೊಟ್ರೆ ತಲೆ ಹೊಡಿತಾರೆ ಈಗ. ಹಂಗೆ ಅಂಥ ಪ್ಲೇಯರ್ಸ್ ಅದಾರ ಈಗ. ಅಂಥ ಟೈಮ್ನಾಗ ನಾವು ಎರಡು ಲಾಂಗ್ ರೇಂಜ್ ಇಟ್ಕೊಂಡ್ರೆ ನಾವು ವೇಟ್ ಮಾಡೋದಕ್ಕೆ ಟೈಮ್ ವೇಸ್ಟ್. ಬಟ್ ಎನಿಮಿ ಕಂಡ ಹುಲಿಯ, ಗುಡ್ ಮಾರ್ನಿಂಗ್, ಡ್ರಾಪ್ ಲೂಟ್ ಹೊಡಿತಿ ಕಕಾ, I am coming, wait ಮಾಡು, ಜಸ್ಟ್ ವೇಟ್ ಮಾಡು, ನಿನ್ನ ಚಡ್ಡಿ ಹರಿತನ್ ಬಾತಮ್ಮ. ಲಾಸ್ಟ್ ಪ್ಲೇಯರ್ ಅದಿ. ಹಿಂಗೆ ಮಾಡಬಾರ್ದಾಗಿತ್ತು, ನೀ ನನಗೆ ಕಾಣಬಾರ್ದಾಗಿತ್ತು, ನೀ ತಪ್ಪು ಮಾಡಿ. ಓಹೋ ಹುಲಿ, ಆ ವಾ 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 ವಾ, ಏನು ಸ್ಟ್ರಾಟಜಿ ಅಲ್ಲ ಇಷ್ಟಿ ಮಕ. ಬಾರು ಕಕ್ಕ, OP head shot, OP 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 damage ಖತರ್ನಾಕ್ ಐತಿ. ಅದ್ರ 4 ಲೆವೆಲ್ ವೆಸ್ಟ್ ಐತಿ I think so. 7 7 damage ಬೀಳತ್ತೈತೆ ಅಂತ ತಿಳ್ಕೊರಿ. ಅವ್ವಾ ಯವ್ವ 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 ಯವ್ವ, ನಂದು 4 ಲೆವೆಲ್ ವೆಸ್ಟ್ ಇದ್ರು ಏನೇ ಒಂದು ಡ್ಯಾಮೇಜ್ ಹಾಕಿ ಕೊಡ್ತಾರೋ ಮಾರ್ಯ ನಂಗೆ. ಏ ಕಕ್ಕ, ಏ ಏ ವಾ ಮಾಫಿಯಾ, ನಿಮ್ಮ ಅವ್ನ ಚಡ್ಡಾಗ ಹುಚ್ಚಿ ಬರ್ಸಿದ್ವು ಮಾರ. ಬರ್ರಿ ಗೈಸ್, ಇಲ್ಲಿ ಫೈನಲಿ ನಮ್ದು MP40 challenge complete ಆಗೈತಿ ಭುಯ್ಯ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ಕೊಡ್ತೀನಿ. ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ನಿಮಗೆ ನೆಕ್ಸ್ಟ್ ವಿಡಿಯೋ ತನಕ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್, ಟೇಕ್ ಕೇರ್ ಅನ್ಕೊಂತ thanks for watching. Jai Karnataka. ಇಲ್ಲಿ BR ರ್ಯಾಂಕ್ನಾಗ ನಮ್ದು ಎಷ್ಟು ಪ್ಲಸ್ ಆಗೈತೆ ಅನ್ನೋದು ನೋಡೋಣ ಬರ್ರಿ ಗೈಸ್. OP ಇಲ್ಲಿ ಡೈಮಂಡ್ 2 ಲಾಬಿನಾಗ ನಮ್ದು ಪ್ಲಸ್ ಆಗಿದ್ದು ಎಷ್ಟಪ್ಪ ಅಂದ್ರೆ 41. Let's go guys, like, share, subscribe ಮಾಡ್ಕೊರಿ.